ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳ್ರಿ.
ಸರ್, ಇದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಗಾಡಿ ಮಾಡೋಣ ಸರ್, ಒಂದು ನಿಮಿಷ. ಈ ಲಾಸ್ಟಿಗೆ ಹಾಕಿರೋದ?
ಎ ಜೀರೋ ಟೂ ಹತ್ತಿರ.
ಹಾಂ, ಹದಿಮೂರು ಸರ್, ಹನ್ನೆರಡು ರಿಜಿಸ್ಟ್ರೇಷನ್, ಹನ್ನೆರಡು ಮ್ಯಾನುಫ್ಯಾಕ್ಚರ್.
ಹ್ಞೂ.
ಹದಿಮೂರು ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಎರಡನೇ ಓನರ್ ಮೇಲೆ ಅದ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಕೊಡ್ತೀನಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಚೂರು ಹೆಚ್ಚು ಕಡಿಮೆ ಆಗಿರುತ್ತೆ ಸರ್, ಹತ್ತು ವರ್ಷದ ಗಾಡಿ ಅಲ್ಲ, ಹತ್ತು ವರ್ಷ ಮೇಲೆ ಗಾಡಿ.
ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಟೈರ್ ಎಲ್ಲ ಗುಡ್ ಕಂಡೀಷನ್ ಇದೆ.
Engine condition?
Engine condition ಚೆನ್ನಾಗಿದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಒಂದು ಹದಿನೆಂಟು ಬರ್ತದೆ ಸರ್, ಲೋಡ್ ಹಾಕಿದ್ರೆ ಒಂದು ಹದಿನಾರು ತನಕ ಆಗ್ತದೆ.
ಹ್ಞೂ, ಅಂದ್ರೆ ತೊಟ್ಟೆ ಎಲ್ಲ ಹೊಸ್ತಾ ಇದು?
ಹಾಂ, ತೊಟ್ಟೆ ಎಲ್ಲ ಚೆನ್ನಾಗಿದೆ. ಏನು ಟಿಂಕರಿಂಗ್, ಡೆಂಟಿಂಗ್, ಪೇಂಟಿಂಗ್ ಏನು ಕೆಲಸನಿಲ್ಲ.
ಹ್ಞೂ, ನೀಟಾಗೈತೆ.
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಇದು?
Raichur district, Manvi.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಸರ್, ಕೂಲಿಂಗ್ ಗಿಲಿಂಗ್ ಆಗಿದೆ.
ಹ್ಞೂ ಹ್ಞೂ ಅದು ಮಾನ್ವಿನ?
ಹಾಂ, ಮಾನ್ವಿ ಸರ್.
ಎಷ್ಟು ಹೇಳ್ತೀರಿ ಇವಾಗ ರೇಟ್ ಗಾಡಿ?
ಒಂದು ತೊಂಬತ್ತು ಕೋಟ್ ಮಾಡಕತ್ತೀನಿ ಸರ್. ನಿಮ್ಮ ಚಾನಲ್ ಕಡೆಲಿಂದ ಬಂದ್ರೆ ಹತ್ತು ಸಾವಿರ ಕಡಿಮೆ ಕೊಡ್ತೀನಿ.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ?
ಒಂದು ತೊಂಬತ್ತು ಹೇಳ್ತಾ ಇದ್ದೀನಿ, ಪೇಪರ್ ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀನಿ.
ಇಲ್ಲಿಗೆ ಒಂದು ಎಂಬತ್ತು ಫೈನಲಾ?
ಒಂದು ಎಂಬತ್ತು ಫೈನಲ್ ಮಾಡಿ ಕೊಡ್ತೀನಿ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಹನ್ನೆರಡು ರಿಜಿಸ್ಟ್ರೇಷನು, ಹನ್ನೆರಡು ಮ್ಯಾನುಫ್ಯಾಕ್ಚರ್, ಹದಿಮೂರು ರಿಜಿಸ್ಟ್ರೇಷನ್.
ಹನ್ನೆರಡು ಹದಿಮೂರು.
ಹಾಂ. ಹನ್ನೆರಡು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಆಗಿ ಕೊಡ್ತೀನಿ.
ಓಕೆ ಓಕೆ ಓನರ್ಶಿಪ್ ಎಷ್ಟು ಅಂದ್ರೆ ಗಾಡಿ?
ಸೆಕೆಂಡ್ ಓನರ್ ಮೇಲೆ ಸರ್.
ಸೆಕೆಂಡ್ ಓನರು, ಮಾನ್ವಿ ಅಲ್ಲ?
ಹಾಂ ಹಾಂ, ಮಾನ್ವಿ ಸರ್.
ಮಾನ್ವಿ. ಒಂದು ತೊಂಬತ್ತು ಹೇಳ್ತೀರಾ, ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ ಹಾಂ, ನಿಮ್ಮ ಚಾನಲ್ ಕಡೆಲಿಂದ ಬಂದ್ರೆ ಹತ್ತು ಸಾವಿರ ಕಡಿಮೆ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್. ಹಾಂ, ಮಾಡಿ ಕೊಡ್ತೀನಿ, ಮಾಡಿ ಕೊಡ್ತೀನಿ, ಮಾಡಿ ಹಾಂ.
Okay, thank you.
ಹಾಂ, ಓಕೆ.